ಇನ್ನು ಮುಂದೆ ಮಲ್ಟಿಪ್ಲೆಕ್ಸ್ಗಳಲ್ಲಿ ಸಿನಿಮಾ ನೋಡೋದಕ್ಕೆ ಕೇವಲ ಇನ್ನೂರು ರೂಪಾಯಿ ಟಿಕೆಟ್ ದರ. ನೀವು ಯಾವ ಸೂಪರ್ ಸ್ಟಾರ್ ಸಿನಿಮಾವನ್ನೇ ನೋಡ್ತೀರಾ ಅಂದರೂ ಕೂಡ ಇನ್ನೂರು ರೂಪಾಯಿ ಟಿಕೆಟ್ ದರದಲ್ಲಿ ಹಾಲಿವುಡ್ ಸಿನಿಮಾಯಿಂದ ಹಿಡಿದು Bollywood ಯಾವುದೇ pan India cinema, super star ಸಿನಿಮಾನ ಇನ್ನೂರು ರೂಪಾಯಲ್ಲಿ ನೋಡಬಹುದು ಅಂತಂದರೆ ನಿಮ್ಗೆ ಎಷ್ಟು ಖುಷಿ ಆಗುತ್ತಲ್ವಾ? ಆದರೆ ಅದು ಸಾಧ್ಯ ಆಗುತ್ತಾ ಅಂತ ಇಲ್ಲಿವರೆಗೂ ಪ್ರಶ್ನೆಗಳನ್ನು ಕೇಳ್ತಾ ಇದ್ದವ್ರಿಗೆ ಈಗ ರಾಜ್ಯ ಸರ್ಕಾರ ಅಧಿಕೃತವಾಗಿ ಕರಡು ಅಧಿಸೂಚನೆಯನ್ನು ಹೊರಡಿಸಿದೆ. ಅಂದರೆ ಇದು ಇನ್ನೂ ಕೂಡ ತಿದ್ದುಪಡಿ ಆಗಿ ಮಸೂದೆ ಆಗಬೇಕು. ಏನು ಸಾವಿರದ ಒಂಬೈನೂರ ಅರವತ್ನಾಲ್ಕರ ಏನು ಕಾಯ್ದೆ ಇದೆಯಲ್ಲ, ಆ ಕಾಯ್ದೆ ಅಡಿಯಲ್ಲಿ ಸೆಕ್ಷನ್ ಹದಿನೈದರ ಅಡಿಯಲ್ಲಿ ಈ ಒಂದು ಬದಲಾವಣೆಯನ್ನು ತರೋದಕ್ಕೆ ಹೊರಟಿದೆ. ಮನರಂಜನಾ ತೆರಿಗೆ ಸಹಿತವಾಗಿ ಇನ್ನೂರು ರೂಪಾಯಿ ಮಾತ್ರ ಪ್ರತಿ ಟಿಕೆಟ್ಗೆ ಪಡೆದುಕೊಳ್ಳಬೇಕು. ಇದನ್ನು ಸರ್ಕಾರ ಬಜೆಟ್ ವೇಳೆಯಲ್ಲೇ ಗ್ಯಾರಂಟಿಯನ್ನು ಕೊಟ್ಟಿತ್ತು. ಅಂದರೆ ಸಿನಿಮಾ ಟಿಕೆಟ್ ದರವನ್ನು ಇನ್ನೂರು ರೂಪಾಯಿಗೆ ಸೀಮಿತ ಮಾಡ್ತೀವಿ ಅಂತ. ಆದರೆ ಅಸಲಿಗೆ ಆಗಬೇಕಾಗಿರೋದು ಇಷ್ಟು ಮಾತ್ರ ಅಲ್ಲ, ಇದನ್ನು ಸರ್ಕಾರ ಗಮನದಲ್ಲಿಟ್ಕೋಬೇಕು. ಇದು ಇನ್ನೂರು ರೂಪಾಯಿ ಆಗೋದೂ ಇಲ್ಲ, ಅಂದರೆ ಅದು ಅಷ್ಟು ಸುಲಭ ಕೂಡ ಇಲ್ಲ. ಯಾಕೆಂದರೆ ಕಾಂಪಿಟೇಷನ್ ಕಮಿಷನ್ ಆಫ್ ಇಂಡಿಯಾ ಇದೆ, ಸಿ ಸಿ ಐ ಇದೆ, ಅವರು ಮತ್ತೆ ಒಂದಷ್ಟು ಏನು ಇದಕ್ಕೆ ಕೋರ್ಟ್ನಲ್ಲಿ ಅಪೀಲ್ ಮಾಡ್ತಾರೆ, ಹೈಕೋರ್ಟ್ ಸುಪ್ರೀಂ ಕೋರ್ಟಲ್ಲಿ ಅಪೀಲ್ ಮಾಡ್ತಾರೆ, ಇಲ್ಲ ಇದು ನಮಗೆ ಅನ್ಯಾಯ ಆಗ್ತಾ ಇದೆ, ಇದರಿಂದಾಗಿ ನಮ್ಮ ಸಿನಿಮಾಗೆ ಒಬ್ಬ ಸಹಜವಾಗಿ ಒಬ್ಬ ಡಿಸ್ಟ್ರಿಬ್ಯೂಟ್ರು ಕಂಪ್ಲೇಂಟ್ ಮಾಡಿದ್ರು, ಒಬ್ಬ ಡಿಸ್ಟ್ರಿಬ್ಯೂಟ್ರು ಅದಕ್ಕೆ ಕೋರ್ಟಲ್ಲಿ ದಾವೆ ಹೂಡಿದ್ರೂ ಸಾಕು, ಇದಕ್ಕೆ ತಡೆ ನೀಡಲಾಗುತ್ತೆ ಅಂತ ಅನಿಸುತ್ತೆ. ಸದ್ಯಕ್ಕೆ ಕಾನೂನಿನ ತೊಡಕುಗಳು ಇದೆ, ಜೊತೆಗೆ ಅದನ್ನು ಮೀರಿ ಸರ್ಕಾರ ಏನಾದರೂ ಗಟ್ಟಿ ನಿರ್ಧಾರ ಮಾಡುತ್ತಾ ಅನ್ನೋದು ಪ್ರಶ್ನೆ. ಇನ್ನೂರು ರೂಪಾಯಿ ಟಿಕೆಟ್ ದರ ಆದರೆ ಟಿಕೆಟ್ ತಗೊಳ್ಳೋದು ಖುಷಿಯಾಗಿ ಜನ ಥಿಯೇಟ್ರಿಗೆ ಬರ್ತಾರೆ, ಸಿನಿಮಾ ನೋಡ್ತಾರೆ. ಯಾವುದೇ ಸೂಪರ್ ಸ್ಟಾರ್ ಸಿನಿಮಾ ಬಂದರೆ ಸಾಕು, ಬೆಂಗಳೂರಿನಂಥ ಮಲ್ಟಿಪ್ಲೆಕ್ಸ್ಗಳಲ್ಲಿ ಸಿನಿಮಾ ಏನು ಟಿಕೆಟ್ ದರ ಸಾವಿರ, ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರದವರೆಗೂ ಹೋಗುತ್ತೆ. ಟಿಕೆಟನ್ನು ಬ್ಲಾಕ್ ಮಾಡಬೇಕು ಅಂದರೆ ತಮ್ಮ ಫೇವ್ರೇಟ್ ಸೂಪರ್ ಸ್ಟಾರ್ ಸಿನಿಮಾಗಳು, ಅದು ಯಶ್ ಅವ್ರ ಸಿನಿಮಾ ಇರಲಿ, ಇಲ್ಲಾಂದರೆ ಬೇರೆ ಬೇರೆ ಭಾಷೆಯ ಸೂಪರ್ ಸ್ಟಾರ್ಗಳ ಸಿನಿಮಾ ಇರಲಿ, ದೊಡ್ಡ ದೊಡ್ಡ ಸಿನಿಮಾಗಳು ಬಂದಾಗ ಟಿಕೆಟ್ ಇನ್ನೂರು ಮುನ್ನೂರು ರೂಪಾಯಿಗೆ ಸಿಗೋದೇ ಇಲ್ಲ. ನೀವು ವೀಕ್ ಡೇಸಲ್ಲೂ ಸಿಗಲ್ಲ, ವೀಕೆಂಡಲ್ಲಿ ಬಿಡಿ, ವೀಕೆಂಡಲ್ಲಂತೂ ಅದು ಸಾವಿರದ ಮೇಲೆ ಇರುತ್ತೆ. ಆದರೆ ಎಲ್ಲ ಮಲ್ಟಿಪ್ಲೆಕ್ಸ್ಗಳಲ್ಲಿ ಕೂಡ ಇನ್ನೂರು ರೂಪಾಯಿಗೆ ಟಿಕೆಟ್ ನಿಗದಿ ಮಾಡಿದರೆ ಮನರಂಜನಾ ತೆರಿಗೆ ಸಹಿತವಾಗಿ, ಅಂದರೆ ಎಂಟರ್ಟೈನ್ಮೆಂಟ್ ಟ್ಯಾಕ್ಸ್ ಸೇರಿಸ್ಕೊಂಡು ಇನ್ನೂರು ರೂಪಾಯಿ ಮಾಡ್ತೀವಿ ಅನ್ನುವಂಥ ಕರಡು ಅಧಿಸೂಚನೆ ಹೊರಡಿಸಲಾಗಿದೆ. ಇನ್ನು ಹದಿನೈದು ದಿನದಲ್ಲಿ ಏನಾದರೂ ಅದಕ್ಕೆ ಅದಕ್ಕೆ ಸಲಹೆ ನೀವು ಒಂದಷ್ಟು ಸೂಚನೆಗಳನ್ನು ಕೊಡೋದಿದ್ರೆ ಕೊಡಬಹುದು ಅನ್ನುವಂಥ ಮಾಹಿತಿಯನ್ನು ಸರ್ಕಾರ ಕೊಡ್ತಾ ಇದೆ. ಅದರ ಬದಲಾವಣೆಗಳನ್ನು ಸೇರಿಸ್ಕೊಂಡು ಅದನ್ನು ಬಹುತೇಕವಾಗಿ ನನಗನ್ಸಾಗ ಮುಂಗಾರು ಅಧಿವೇಶನದ ಅಧಿವೇಶನದಲ್ಲಿ ಏನು ವಿಧಾನಸೌಧದ ಮುಂದೆ ಇಡುವ ಸಾಧ್ಯತೆ ಕೂಡ ಇದೆ. ಇಲ್ಲ ಅಂತ ಹೇಳಿದರೆ ಸಹಜವಾಗಿಯೇ ಆ ಒಂದು ತಿದ್ದುಪಡಿಯನ್ನು ಮಾಡ್ತಾರೆ. ಇದನ್ನು ನಿಯಮವಾಗಿ ರೂಪಿಸ್ತಾ ಇರೋದು ಒಳ್ಳೆಯದೇ. ಆದರೆ ಯಾವ ಮಲ್ಟಿಪ್ಲೆಕ್ಸ್ಗಳಲ್ಲಿ ಆರುನೂರು ರೂಪಾಯಿಗೆ ಪಾಪ್ಕಾರ್ನ್ ತಗೋಬೇಕು, ಸಾವಿರ ರೂಪಾಯಿ ಕೊಟ್ಟು ನೀವು ಒಂದೊಳ್ಳೆ ಸ್ನ್ಯಾಕ್ಸನ್ನು ತಗೋಬೇಕು, ಅದನ್ನು ತಪ್ಪಿಸಿ. ಮಲ್ಟಿಪ್ಲೆಕ್ಸ್ ಒಳಗೆ ನೀವು ಒಂದು ಬಿಸ್ಕೆಟ್ ಅಲ್ಲ ಒಂದು ಚಾಕ್ಲೇಟನ್ನು ತೊಗೊಂಡೋಗೋಗಿಲ್ಲ.
ಅದನ್ನು ತಡೀತಾರೆ. ಯಾಕಂದರೆ ಅಲ್ಲಿ ಐನೂರು ಸಾವಿರ ರೂಪಾಯಿ ಕೊಟ್ಟು ಸ್ನ್ಯಾಕ್ಸು, ಜ್ಯೂಸು, ಬಿಸ್ಕೆಟ್ ತೊಗೋಬೇಕು ಅನ್ನೋ ಕಾರಣಕ್ಕೆ ಇನ್ನೂರು ರೂಪಾಯಿ ಟಿಕೆಟ್ ಕೊಟ್ಬಿಟ್ಟು ಅದಕ್ಕೆ ಮತ್ತೆ ಸಾವಿರ ರೂಪಾಯಿ ಕೊಟ್ಟು ಸ್ನ್ಯಾಕ್ಸ್ ತೊಗೊಳ್ಳೋದಾದರೆ ಅಲ್ಲಿಗೆ ಆಗೋಯ್ತಲ್ಲ. ಸುಮ್ಮನೆ ಯಾಕೆ ಇನ್ನೂರು ರೂಪಾಯಿ ಟಿಕೆಟ್ ದರ, ಯಾಕೆ ಟಿಕೆಟ್ಗೆ ಒಂದು ಐನೂರು ಕೊಡ್ತೀವಿ ಬಿಡಿ ಅಂತಾರೆ. ಏನು ಅದ್ರ ಜೊತೆ ಸಾವಿರ ರೂಪಾಯಿ ಸ್ನ್ಯಾಕ್ಸ್ ತಿನ್ನಬೇಕು ಅಂದರೆ ಇನ್ನೂರು ರೂಪಾಯಿ ಟಿಕೆಟ್ ಮಾತ್ರ ಏನು ಕಟ್ ಮಾಡಿ ಯೂಸ್ ಏನು? ಒಟ್ಟಾರೆ ಒಂದು ಫ್ಯಾಮಿಲಿ ಬಂದು ಒಂದು ಮಲ್ಟಿಪ್ಲೆಕ್ಸಲ್ಲಿ ಸಿನಿಮಾ ನೋಡಿ ಹೋಗಬೇಕು ಅಂದರೆ ಒಂದು ಒಂದು ಸಾವಿರ ರೂಪಾಯಿ ಒಳಗೆ ನೋಡೋಂಗಿದ್ರೆ ಓಕೆ, ಎಲ್ಲರಿಗೂ ಇನ್ನೂರು ಇನ್ನೂರು ರೂಪಾಯಿ ಟಿಕೆಟಪ್ಪ, ಅದಾದಮೇಲೆ ಒಂದು ಒಂದು ಇನ್ನೂರು ಮುನ್ನೂರು ರೂಪಾಯಿ ಸ್ನ್ಯಾಕ್ಸ್ ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ರೆ ಸರಿ. ಇದು ನೋಡಿದರೆ ಟಿಕೆಟ್ಗೇನೆ ಐನೂರು ರೂಪಾಯಿ ಕೊಡಬೇಕು, ಆಮೇಲೆ ಅದ್ರ ಜೊತೆಗೆ ನೀವೊಂದು ಒಂದು ಬಕೆಟಲ್ಲಿ ಒಂದು ಪಾಪ್ಕಾರ್ನ್ ತೊಗೋಬೇಕು ಅಂದರೆ ಅದಕ್ಕೊಂದು ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಕೊಡಬೇಕು ಅಂದರೆ ಐನೂರು ಆರುನೂರು. ಇದನ್ನು ನಿಲ್ಲಿಸಿ. ನೀವು ಮಲ್ಟಿಪ್ಲೆಕ್ಸಲ್ಲಿ ದರೋಡೆ ಮಾಡ್ತಾ ಇದ್ದಾರೆ ಯಾರು? ಸಣ್ಣ ಸಣ್ಣ ಸ್ನ್ಯಾಕ್ಸು ಪಾಪ್ಕಾರ್ನ್ ಮಾರುವಂಥವ್ರು. ಸೊ ಅದನ್ನು ನಿಲ್ಲಿಸಿ ಅಂತ ಕೇಳ್ಕೊತೀವಿ. ಅದನ್ನು ಮಾಡೋದಕ್ಕೆ ಸಾಧ್ಯ ಆದರೆ ನೋಡಿ, ಜನ ನೆಮ್ಮದಿಯಾಗಿ ಕೂತ್ಕೊಂಡು ಇನ್ನೂರು ರೂಪಾಯಿ ಟಿಕೆಟಲ್ಲಿ ಸಿನಿಮಾ ನೋಡಿ ಸರ್ಕಾರಕ್ಕೊಂದು thanks ಹೇಳಿ ಬರ್ತಾರೆ. ಸುಮ್ಮನೆ ಯಾವುದೋ ಒಂದನ್ನು ಅಧಿಸೂಚನೆ ಹೊರಡಿಸೋದು, ಅದು ಮತ್ತೆ ಏನು ಕೋರ್ಟಲ್ಲಿ ಅದಕ್ಕೆ ತಡೆ ಬರೋದು, ಇದೆಲ್ಲ ಮಾಡೋಕ್ಕಿಂತ ಸರಿಯಾಗಿ ಇದನ್ನು ಏನು ಎಲ್ಲ ರೀತಿಯಲ್ಲಿ ಬಂದೋಬಸ್ತ್ ಮಾಡಿಕೊಂಡು ಸರ್ಕಾರ ಇದನ್ನು ಅಧಿಸೂಚನೆಯನ್ನು ಹೊರಡಿಸಿದ್ದನ್ನು ಸರಿಯಾಗಿ ಗೆಜೆಟ್ ಅದು ಆಗಿ ಜನರಿಗೆ ಅದು ಜಾರಿಯಾಗಿ ಜನ ಥಿಯೇಟ್ರಲ್ಲಿ ಕೂತ್ಕೊಂಡು ಸಿನಿಮಾ ನೋಡೋಹಾಗಾದರೆ ಸೂಪರ್ ಆಗಿರುತ್ತೆ. ಸದ್ಯಕ್ಕೆ ಒಂದು ಹೆಜ್ಜೆ ಇಟ್ಟಿದ್ದಾರೆ, ಇಷ್ಟೇ ಸ್ಟ್ರಾಂಗ್ ಆಗಿ ಎಲ್ಲ ಕಾನೂನು ತೊಡಕುಗಳನ್ನು ಎದುರಿಸ್ಕೊಂಡು ಇನ್ನೂರು ರೂಪಾಯಿಗೆ ಸಿನಿಮಾ ತೋರಿಸಿದ್ರೆ ನಿಜಕ್ಕೂ ಸರ್ಕಾರಕ್ಕೆ thanks ಅಂತ ಹೇಳ್ಬೋದು. ಇವರು ಫಿಲ್ಮ್ ಏನು ಫಿಲ್ಮ್ ಸಿಟಿ ಮಾಡ್ತೀವಿ ಅಂತ ರಾಮನಗರ, ಹೆಸರುಘಟ್ಟ, ಮೈಸೂರನ್ನು ಚೇಂಜ್ ಮಾಡ್ತಾನೆ ಪ್ರತಿ ಮುಖ್ಯಮಂತ್ರಿಗಳು ಬಂದಾಗಲೂ ಹೊಸ ಹೊಸ ಜಾಗ ಹೇಳ್ತಾರೆ. ಸೊ ಆ ರೀತಿ ಈಗಲೂ ಕೂಡ ಇದು ಇಲ್ಲಿಗೆ ಕತೆ ಮುಗೀತು, ಮತ್ತೆ ಇನ್ನೊಬ್ರು ಮುಖ್ಯಮಂತ್ರಿ ಬಂದು ಮತ್ತೊಂದು ಕತೆ ಹೇಳುವಾಗ ಆಗದೆ ಇದ್ದರೆ ಸಾಕು. ನೋಡೋಣ ಸರ್ಕಾರ ನಿಜವಾಗ್ಲೂ ಕೆಲಸ ಮಾಡುತ್ತಾ ಇದ್ರಲಿ ಅಂತ ಎಲ್ಲರೂ ಕಾಯ್ತಾ ಇದ್ದಾರೆ.